Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಸ್ಮಾರ್ಟ್ ಸಿಟಿ ದಾವಣಗೆರೆ, ಈ ನಮ್ಮ ದಾವಣಗೆರೆ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ಭಯಾನಕ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಪಟ್ಟಿ ಲೇಔಟಲ್ಲಿ ಇದೆ. ಇದರ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಇಲ್ಲಿ ಇದೆ ಅಂತ ಅಂದರೆ ತಾವು ಗಮನಿಸಬಹುದು. ಇಲ್ಲಿ ಶಾಲೆಗೆ ಬರುವಂತಹ ಮಕ್ಕಳು ಏನು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವರು ಶಾಲೆಗೆ ಏನು ಬರ್ತಾರಲ್ಲ, ಅವರು ನಿಮಗೆ ಕಾಣ್ಬೋದು. ಇಲ್ಲಿ ತಾವು ಸ್ವಲ್ಪ ಗಮನಿಸಿ, ಇವರು ಯಾವುದೇ ಒಂದು ಹಳ್ಳ ಆಗಲಿ ಕೆರೆ ಆಗಲಿ ಇವರು ದಾಟ್ತಾ ಇಲ್ಲ. ಶಾಲೆ ಒಳಗಡೆ ಬಂದಾಗ ಏನು ಆ ಶಾಲೆ ಕಾಂಪೌಂಡ್ ಇದೆ, ಅದರಲ್ಲಿ ನಿಂತ್ಕೊಂಡಿರುವಂತಹ ನೀರು, ಈ ಕೆಸರು, ಅದ್ರ ಮೇಲೆ ಇವರು ಒಂದು ಸ್ಲ್ಯಾಬನ್ನು ಹಾಕಿದ್ದಾರೆ. ಅದು ಯಾರೋ ಕೊಟ್ಟಿರ್ಬೋದು, ಅದನ್ನು ತಗೊಂಡು ಬಂದು ಇಲ್ಲಿ ಹಾಕ್ಕೊಂಡು ಆ ಮಕ್ಕಳಿಗೆ ಶಾಲೆ ಒಳಗಡೆ ಅವರು ತರಗತಿಗೆ ಪೋಷಕರು ಆಮೇಲೆ ಶಿಕ್ಷಕರು ಒಳಗಡೆ ಕರ್ಕೊಳ್ತಾ ಇದ್ದಾರೆ ಮಕ್ಕಳಿಗೆ. ಅಷ್ಟು ಚೆನ್ನಾಗಿ ವ್ಯವಸ್ಥೆ ನಮ್ಮ ಈ ದಾವಣಗೆರೆಯ ಭಟ್ಟಿ ಲೇಔಟಲ್ಲಿರುವಂತಹ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ. ಇದು 1ನೇ ತರಗತಿಯಿಂದ 5ನೇ ತರಗತಿಯವರೆಗೂ ಇಲ್ಲಿ ಶಾಲೆ ನಡೀತಾ ಇದೆ. ಈ ಶಾಲೆ ನಿರ್ಮಾಣವಾಗಿ 1997ರಲ್ಲಿ ಇದು ನಿರ್ಮಾಣ ಆಯಿತು. ಇದು ಆದ ನಂತರ ಈ ಸ್ಮಾರ್ಟ್ ಸಿಟಿ ಅವರು ಇಲ್ಲಿ ಈ ಭಟ್ಟಿ ಲೇಔಟಲ್ಲಿ ರಸ್ತೆಗಳು ಕಾಮಗಾರಿಗಳು ಇದೆಲ್ಲ ಮಾಡಿದ್ದಾರೆ. ಯಾವಾಗ CC ರಸ್ತೆಗಳು ಮಾಡಿದಾರೋ ಆವಾಗ ಆ ಶಾಲೆ ಏನಿತ್ತು ಆ ಭಾಗ ಕೆಳಗಡೆ ಹೋಗ್ಬಿಟ್ಟಿದೆ, ಆ ರಸ್ತೆಗಳು ಹೈಟ್ ಆಗಿದ್ದಾವೆ. ಈ ಶಾಲೆ ಒಳಗಡೆ ಕಾಂಪೌಂಡಲ್ಲಿ ನೀರು ತುಂಬಿಕೊಂಡು ಮಕ್ಕಳಿಗೆ ಓಡಾಟಕ್ಕೆ, ಒಳಗಡೆ ತರಗತಿಗೆ ಹೋಗೋಕ್ಕೆ ಇಲ್ಲಿ ತುಂಬ ಕಷ್ಟ ಆಗ್ತಾ ಇದೆ. ಇದನ್ನೆಲ್ಲ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಈ ಸಮಸ್ಯೆ ಇಲ್ಲಿ ಇವತ್ತು ನಿನ್ನೆ ಮೊನ್ನೆದಲ್ಲ, 2021ರಿಂದನೂ ಸಹ ಇವರು ಮನವಿಗಳು ಕೊಡ್ತಾ ಇದ್ದಾರೆ.
ಈ ಮನವಿಯ ದಾಖಲೆಗಳು ನಮ್ಮಲ್ಲಿ ಇದ್ದಾವೆ. ಇವರು ಯಾವಾಗ ಯಾವಾಗ ಇವರು ಮನವಿಗಳು ಕೊಟ್ಟಿದ್ದಾರೆ, ಇವರೇನು ಮನವಿ ಕೊಟ್ಟಿಲ್ಲ, ಇವರಿಗೆ ಶಿಕ್ಷಣಾಧಿಕಾರಿಗಾಗಲಿ, ಆಮೇಲೆ DDP ಅವರಿಗಾಗಲಿ, ಶಾಸಕರಿಗಾಗಲಿ ಇದರ ಯಾವುದೂ ಇವರ ಗಮನಕ್ಕೆ ಇಲ್ಲ ಅಂತ ಏನಿಲ್ಲ. ಇವರು ಕೊಟ್ಟಿದ್ದಾರೆ, ಯಾವಾಗ ಯಾವಾಗ ದಾಖಲೆಗಳು ಕೊಟ್ಟಿದ್ದಾರೆ ಇದರಲ್ಲಿ ನಮ್ಮ ಹತ್ರ ಇದೆ. ಇದು 2021ರಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು ದಾವಣಗೆರೆ ಮಹಾನಗರ ಪಾಲಿಕೆ, ಮಹಾನಗರ ದಾವಣಗೆರೆ ಸ್ಮಾರ್ಟ್ ಸಿಟಿ ದಾವಣಗೆರೆ, ಇವರು 2021ರಲ್ಲಿ ಇವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ತಾವು ಕರೆಕ್ಟಾಗಿ ನೋಡಿ, ಇದು 2021. ಇದಾದ ನಂತರ 2022ರಲ್ಲಿ ಒಂದು ಮನವಿ ಕೊಟ್ಟಿದ್ದಾರೆ. ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಆಯುಕ್ತರಿಗೊಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದು ಆದ ನಂತರ ಇವರು ಮಹಾನಗರ ಪಾಲಿಕೆಯ ಸದಸ್ಯರು AB Abdul Rahim Sab ಇವರು ಸಹ ದಾವಣಗೆರೆ ಸ್ಮಾರ್ಟ್ ಸಿಟಿ ಇವರ ವ್ಯವಸ್ಥಾಪಕರಿಗೂ ಸಹ ನಿರ್ದೇಶಕರಿಗೂ ಸಹ ಇವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿ ಏನಂತಂದರೆ, ಮೂಲಭೂತ ಸೌಕರ್ಯಗಳು ಈ ಶಾಲೆಯಲ್ಲಿ ತಾವು ಮಾಡಿಕೊಡಿ. ನಾವು ಈಗೇನು ಈ ನೀರಿನ ಬಗ್ಗೆ, ಕೆಸರು ಚರಂಡಿ ಬಗ್ಗೆ ಹೇಳ್ತಾ ಇದ್ವಲ್ಲ, ಆ ಎಲ್ಲ ಮನವಿ ಅದರಲ್ಲಿ ಬರವಣಿಗೆಯಲ್ಲೇ ಕೊಟ್ಟಿದ್ದಾರೆ. ಅವರು ಸಹ ಸ್ವೀಕರಿಸಿದ್ದಾರೆ. ಅಂದರೆ ಇದು ಏನು ಬರೇ ಮನವಿಗಳನ್ನೇ ಕೊಡಬೇಕಾ ನಿಮಗೆ? ಮತ್ತು ಏನು ತಾವು ಈ ಕಡೆ ಏನು ಗಮನ ಹರಿಸಲ್ವಾ? ಅಂದರೆ ಈಗ ಮಹಾನಗರ ಪಾಲಿಕೆ ಸದಸ್ಯರು ನಿಮಗೇನಾದರೂ ಆ ವಾರ್ಡಿನ ಜವಾಬ್ದಾರಿ ಇರುತ್ತೆ, ಅವರು ಕೊಟ್ಟಿದ್ದಾರೆ. ಶಾಲಾ ಶಿಕ್ಷಕರು ಕೊಟ್ಟಿದ್ದಾರೆ. ಅದರಲ್ಲಿ SDMC ಅವರು ಏನು ಸಂಘದಲ್ಲಿದ್ದಾರೆ ಅವರು ಸಹ ಕೊಟ್ಟಿದ್ದಾರೆ. ಈ ಮನವಿ ಕೊಟ್ಟಿದ ಮೇಲೆ ಏನು BO ಅಧಿಕಾರಿಗಳಿದ್ದೀರಲ್ಲ ತಾವು, DDP ತಹಸೀಲ್ದಾರಿಗೂ ಕೊಟ್ಟಿದ್ದಾರೆ. ಎಲ್ಲರಿಗೂ ಮನವಿ ಮೇಲೆ ಮನವಿ ಕೊಟ್ಟಿದ್ದರೂ ಸಹ ತಾವು ಈ ಕಡೆ ಗಮನ ಹಾರಿಸ್ತಾ ಇಲ್ಲ ಅಂತ ಅಂದರೆ ತಮಗೆ ಜನ ಏನು ಮಾತಾಡ್ಕೊಂತ ಇದ್ದಾರಂತ ಅಂದರೆ, ಭವಿಷ್ಯ ಇದು ದಕ್ಷಿಣ ಭಾಗದಲ್ಲಿ ಇರುವಂಥ ಈ ಶಾಲೆಗಳು ವ್ಯವಸ್ಥೆನೇ ಈ ಥರ ಇರ್ಬೋದು, ಸರ್ಕಾರಿ ಶಾಲೆಗಳು ಅಂತ ತುಂಬ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ನಿಮಗೆ ಇದು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಯಾಕೆ ಈ ಕಡೆ ನೀವು ಗಮನ ಹರಿಸಬಾರ್ದಾ? ಯಾಕೆ ನೀವು ಇಷ್ಟು ಬೇಜವಾಬ್ದಾರಿ ಮಾಡ್ತೀರಾ? ಯಾಕೆ BO ಅಧಿಕಾರಿಗಳು ಕಾಣ್ತಾ ಇಲ್ಲ ನಿಮಗೆ? DDP ಅವರಿಗೂ ಕಾಣ್ತಾ ಇಲ್ವಾ? ಈ ಸ್ಮಾರ್ಟ್ ಸಿಟಿ ಕಾಮಗಾರಿ ಅನುದಾನದ ಅಡಿಯಲ್ಲಿ ಏನು ಅವರು ಕಾಮಗಾರಿಗಳು ಮಾಡಿಸೋಣ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ನೀವು ಖರ್ಚು ಮಾಡಿ ದಾವಣಗೆರೆ ಸ್ಮಾರ್ಟ್ ಸಿಟಿ ಮಾಡೋಕೆ ಹೋಗಿದ್ರಿ.
ಯಾಕೆ ನೀವು ಸ್ಮಾರ್ಟ್ ಸಿಟಿ ಮಾಡುವಾಗ ನಿಮ್ಮ ಏನು ಕಾಮಗಾರಿಗಳು ನೀವು ಪಟ್ಟಿ ಮಾಡ್ಕೊಂಡಿದ್ರಲ್ಲ, ಈ ಶಿಕ್ಷಣ ಇಲಾಖೆ ಇದ್ದಿಲ್ಲ ನಿಮಗೆ? ಈ ಸರ್ಕಾರಿ ಶಾಲೆಗಳು ಇಲ್ವಾ? ಅಂದರೆ ಎಲ್ಲ ಹೈಟೆಕ್ ಶಾಲೆಗಳು ಈಗ ಬೇರೆ ಕಡೆ ಇದ್ದಾವೆ, ಹೈಟೆಕ್ ಶಾಲೆಗಳು ಸರ್ಕಾರಿ ಶಾಲೆಗಳು ಇದ್ದಾವೆ, ಇಲ್ಲಿ ನಡೀತಾ ಇಲ್ಲ ಅಂತಂತಲ್ಲ. ದಕ್ಷಿಣ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆಗೆ ನೀವೇ ನೇರ ಹೊಣೆ. ಯಾಕಂದರೆ ಎಲ್ಲ ಅನುದಾನ ನಿಮ್ಮ ಹತ್ರ ಇದ್ರೂ ಸಹ ತಾವು ಇಲ್ಲಿ ಸದ್ಬಳಕೆ ಮಾಡೇ ಇಲ್ಲ ನೀವು. BO ಆಫೀಸರ್ಗಳು ಪಾಪ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ, DDP ಅವರು ಅವ್ರು ಬ್ಯುಸಿ ಇದ್ದಾರೆ. ನಿಮಗೆ ಈ ನೀವು ಏನು ಅವ್ಯವಸ್ಥೆ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ನೀವೇನು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಲ್ಲ, ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ಸಚಿವರು ಏನು ಅನುದಾನ ತಗೊಂಡು ಬಂದಿದ್ದಾರಲ್ಲ, ಈ ಅನುದಾನ ತಗೊಂಡು ಬಂದಿದ ಮೇಲೆ ಇಲಾಖೆಯವರು ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಅಂದರೆ ಈಗ ನಿಮಗೆ ಏನು ಹೇಳಬೇಕು ಅಂತಾನೆ ಜನ ಮಾತಾಡ್ಕೊತಾ ಇದ್ದಾರೆ. ಏನೂ ಮಾಡಬಾರ್ದು, ಜನಪ್ರತಿನಿಧಿಗಳಿಗೆಲ್ಲ ಗಮನಕ್ಕೆ ಬಂದರೆ ಇದಕ್ಕೆ ಜಿಲ್ಲಾಡಳಿತನೂ ಸಹ ಅವರು ಗಮನಕ್ಕೂ ತಂದಿದ್ದಾರೆ. ಯಾವ ಅಧಿಕಾರಿಗಳು ಈ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ, ಶಾಸಕರು, ಸಂಸದರು, ಸಚಿವರು, ಇವರ ಮೇಲೆ ತಾವು ಕ್ರಮ ತಗೊಳ್ಳಿ, ತಗೋಬೋದು ತಾವು, ಆ ಎಲ್ಲ ಅಧಿಕಾರ ನಿಮ್ಮ ಹತ್ರ ಇದೆ. ಯಾಕಂದರೆ ಇವ್ರು ಕೆಲಸ ಮಾಡ್ತಾಯಿಲ್ಲ. ಆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಅಲ್ಲ ನೋಡ್ರಿ, ಆ ಕೆಸರು ಮೇಲೆ ಕಲ್ಲು ಇಟ್ಕೊಂಡು ಅವರು ಶಾಲೆ ಒಳಗಡೆ ಹೋಗ್ತಾ ಇದ್ದಾರಂತ ಅಂದರೆ ಇದು ದಾವಣಗೆರೆ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೋ, ಇದಕ್ಕೆ ಏನಂತ ಹೇಳ್ತಾರೆ ತಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ದಕ್ಷಿಣ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆಗೆ ನೀವೇ ನೇರ ಹೊಣೆ. ಯಾಕಂದರೆ ಎಲ್ಲ ಅನುದಾನ ನಿಮ್ಮ ಹತ್ರ ಇದ್ರೂ ಸಹ ತಾವು ಇಲ್ಲಿ ಸದ್ಬಳಕೆ ಮಾಡೇ ಇಲ್ಲ ನೀವು. ಇವರಿಗೆ ಸಸ್ಪೆಂಡ್ ಮಾಡಿಬಿಡ್ರಿ ಸುಮ್ಮನೆ. ಆವಾಗಾದರೂ ಏನು ಇಲಾಖೆಯವರು ಯಾವ ಬೇಜವಾಬ್ದಾರಿ ಮಾಡ್ತಾರಲ್ಲ, ಆವಾಗಾರ ಅವರು ಎಚ್ಚೆತ್ಕೊಳ್ತಾರೆ. ಇದು ನಾವು ಎಲ್ಲೋ ಒಂದು ಕಡೆ ನಮ್ಮ ತಪ್ಪು ಮಾಡ್ತಾಯಿದ್ದೀವಿ, ನ್ಯೂನತೆ ಮಾಡ್ತಾಯಿದ್ದೀವಿ, ಅದಕ್ಕೆ ಖಡಕ್ಕಾಗಿ ಏನೋ ಅವ್ರು ಆ್ಯಕ್ಷನ್ ತಗೊಳ್ತಾ ಇದ್ದಾರಂತ. ಸರ್ಕಾರಿ ಏನು ಶಾಲೆಗಳು ಅಂತ ಅವು BO ಅಧಿಕಾರಿಗಳು, DDP ಅವರುಗಳಿದ್ದಾರಲ್ಲ, ಯಾವ ದೊಡ್ಡ ದೊಡ್ಡ ಶ್ರೀಮಂತರು ಏನು ಇಲ್ಲಿ ಈ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾ ಇಲ್ಲ. ಬಡವರು, ಕೂಲಿ ಕಾರ್ಮಿಕರು, ಇವರ ಮಕ್ಕಳೇ ಸಹ ಇಲ್ಲಿ ಜಾಸ್ತಿ ಬರ್ತಾ ಇರೋದು. ಅಂದರೆ ಈಗ ಏನಾದರೂ ಇಲ್ಲಿ ವ್ಯವಸ್ಥೆ ಮಾಡಿಕೊಡೋಕ್ಕೆ ಏನಾದರೂ ನಿಮಗೆ ಏನಾದರೂ ಮನವಿ ಕೊಡಬೇಕಂತ ಅಂದರೆ ಮನವಿ ಕೊಟ್ಟು ಅವರು ಕಾಲಿಗೆ ಬೀಳ್ಬೇಕನ್ನ ನಿಮಗೆ, ಬರ್ರಿ ಸ್ವಲ್ಪ ಕೆಲಸ ಮಾಡಿಕೊಡ್ರಿ ಅಂತ. ಯಾರೇ ಇರಲಿ ಅವರು, ಹಾಂ, ಮಹಾನಗರ ಪಾಲಿಕೆಯವರು ನಿಮಗೇನು ಕಾಲಿಗೆ ಬೀಳ್ಬೇಕಾ ಅವರು?
ಈ ಶಾಲಾ ಶಿಕ್ಷಕರು ಅವರು ಕಾಲಿಗೆ ಬೀಳ್ಬೇಕಾ? ಏನು ಮಕ್ಕಳು ಓದ್ತಾ ಇದ್ದಾರಲ್ಲ ಪೋಷಕರು, ಅವ್ರಿಗೇನಾದರೂ ನಿಮಗೆ ದೊಡ್ಡ ಒಂದು ದಿಡ್ಡ ನಮಸ್ಕಾರ ಮಾಡಬೇಕಾ? ಬರ್ರಿ ಇಲ್ಲಿ ವ್ಯವಸ್ಥೆ ಸರಿಯಿಲ್ಲ ಮಾಡಿಕೊಡ್ರಿ ಅಂತ. ಅರ್ಥ ಮಾಡ್ಕೊಳ್ರಿ, ಅರ್ಥ ಮಾಡ್ಕೊಳ್ಳಿ ತಾವು. ಯಾಕೆ ಈ ಭಾಗದಲ್ಲಿರುವಂಥ ಸರ್ಕಾರಿ ಶಾಲೆಗಳಿಗೆ ತಾವು ಇಷ್ಟೊಂದು ಬೇಜವಾಬ್ದಾರಿ ಮಾಡ್ತಾಯಿದ್ದೀರಾ? ಎಷ್ಟು ಸತಿ ನಾವು ಈ ವರದಿಯನ್ನು ಮಾಡ್ತಾಯಿದ್ದೀವಿ ಸರ್ಕಾರಿ ಶಾಲೆಗಳದ್ದು, ತಾವು ಗಮನ ಹರಿಸ್ತಾ ಇಲ್ಲ. ಇದಕ್ಕೆ ಜಿಲ್ಲಾ ಆಡಳಿತನೂ ಸಹ ಗಮನ ಹರಿಸ್ತಾ ಇಲ್ಲ. ಈಗ ಮೊನ್ನೆ ಒಂದು ಈ ಶಾಲೆಯ ಒಂದು ವಿಡಿಯೋ ವೈರಲ್ ಆಗ್ತಾಯಿತ್ತು, ಅದು ನಮ್ಮ ಗಮನಕ್ಕೂ ಸಹ ಬಂದಿತ್ತು. ನಾವು ಇವತ್ತು ಆ ಶಾಲೆಗೆ ಭೇಟಿ ಕೊಟ್ಟು ಆ ವ್ಯವಸ್ಥೆ ನೋಡಿ ನಾವೇ ದಂಗಾಗ್ಬಿಟ್ವಿ. ಇದು ಈ 4-5 ವರ್ಷದಿಂದ ಯಾವ ಥರ ಇವರು ಇದು ಮೇಂಟೈನ್ ಮಾಡಿದರು, ಇವರು ಹೆಂಗೆ ಓದಿದ್ರು ಇಲ್ಲಿ ಮಕ್ಕಳು? 120-25 ಮಕ್ಕಳು ಇದ್ದ ಶಾಲೆ ಈಗ 60ಕ್ಕೆ ಬಂದಿದೆ ಅದು. ಯಾಕಂದರೆ ಅವರು ಸವಲತ್ತು ಸರಿ ಇಲ್ಲ ಅಂತ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು. ನೀವು ಇದೇ ಥರ ನೀವು ಈ ಇಲಾಖೆಯ ಶಿಕ್ಷಣ ಇಲಾಖೆಯವರು ಬೇಜವಾಬ್ದಾರಿ ಮಾಡ್ತಾ ಹೋದರೆ ಸರ್ಕಾರಿ ಶಾಲೆಗಳು ಬಂದಾಗ್ಬಿಡ್ತವೆ. ಯಾಕಂದರೆ ಮಕ್ಕಳೇ ಬರಲ್ಲ ಈ ಸ್ಕೂಲಿಗೆ, ಮತ್ತು ಯಾರು ಕಳಿಸ್ಬೇಕು ಅವರು? ಅರ್ಥ ಮಾಡ್ಕೊಳ್ಳಿ ತಾವು. ಈ ಸ್ವಚ್ಛತೆ ಬಗ್ಗೆ, ಈ ನೀರು ಹೋಗೋಕ್ಕೆ ಒಂದು ಏನಾದರೂ ಒಂದು ದಾರಿ ಮಾಡೋಕ್ಕೆ, ಒಂದು UGD ಚರಂಡಿ ಮಾಡೋಕ್ಕೆ ಏನಾದರೂ ಒಂದು ಇದಕ್ಕೆ ವ್ಯವಸ್ಥೆ ಮಾಡಿ, ಇಲ್ಲಿ ಏನು ಮಕ್ಕಳು ಓದ್ತಾ ಇದ್ದಾರೆ ಅವರಿಗೆ ಎಲ್ಲ ಥರ ಸೌಲಭ್ಯವನ್ನು ಅವ್ರಿಗೆ ಮಾಡಿ, ಇದು ಒಂದು ಮಕ್ಕಳಿಗೆ ಪವಿತ್ರವಾದ ಸ್ಥಳ, ಇದು ಒಂದು ಓದೋದು. ಈ ಒಂದು ಪವಿತ್ರವಾದ ಸ್ಥಳಕ್ಕೆ ತಾವು ಒಂದು ಒಂದು ಈ ಮಕ್ಕಳ ಭವಿಷ್ಯಕ್ಕೆ ಒಂದು ಬೆಳಕಾಗಿ ಮಾಡಿ, ಇಲ್ಲಿ ಏನು ವ್ಯವಸ್ಥೆ ಅವ್ಯವಸ್ಥೆ ಇದೆಯಾ, ಇದು ಸರಿಯಾದ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಓದೋಕ್ಕೆ ಅನುಕೂಲ ಮಾಡಿ ಕೊಡ್ತೀರಂತ ನಾವು ಸಹ ಭಾವಿಸಿದ್ದೀವಿ, ಈ ಜನರು ಸಹ ಭಾವಿಸಿದ್ದಾರೆ. ನಮಸ್ಕಾರ.